ಫ್ರೆಂಡ್ಸ್, ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಮಿಸ್ ಮಾಡ್ದೆ ವಿಡಿಯೋ ಕೆಳಗಡೆ ಇರೋ ರೆಡ್ ಕಲರ್ ಸಬ್ಸ್ಕ್ರೈಬ್ ಐಕನ್ನ ಕ್ಲಿಕ್ ಮಾಡಿ. ಎಲ್ಲ ಹೊಸ ವಿಡಿಯೋಗಳ ಅಪ್ಡೇಟ್ಗಾಗಿ ತಪ್ಪದೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ನೋಡ್ರಿ, ನಮ್ DBOSS ಬರೇ ಬಾಕ್ಸ್ ಆಫೀಸ್ ಸುಲ್ತಾನ ಅಷ್ಟೇ ಅಲ್ಲ, ಯೂಟ್ಯೂಬ್ದಾಗೂ ಸುಲ್ತಾನನೇ. ಭಾರತದಾಗ 24 ತಾಸ್ದಾಗ ಅತಿ ಹೆಚ್ಚಾಗಿ ನೋಡಿದ ವಿಡಿಯೋ ಅಂದ್ರ ಅದು ನಮ್ ಯಜಮಾನನ ಚಿತ್ರದ ಟ್ರೇಲರ್ ಅಂತ ಹೆಮ್ಮೆಯಿಂದ ಹೇಳ್ಕೊಳ್ತಾ ಇದ್ದಾರೆ DBOSS ಭಕ್ತರು. ಎಸ್, ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅಭಿನಯದ ಯಜಮಾನ ಚಿತ್ರದ ಟ್ರೇಲರ್ ಈಗಾಗಲೇ ದಾಖಲೆ ಬರೆದಿದೆ. ಅತಿ ಕಡಿಮೆ ಅವಧಿಯಲ್ಲಿ 1 ಕೋಟಿ ಜನ ವೀಕ್ಷಣೆ ಮಾಡೋ ಮೂಲಕ ಈ ಹಿಂದಿನ ಆಲ್ ಟೈಮ್ ರೆಕಾರ್ಡ್ ಬ್ರೇಕ್ ಮಾಡಿದೆ. ಈ ಹಿಂದೆ ಬಿಡುಗಡೆಯಾಗಿರೋ ಯಜಮಾನ ಚಿತ್ರದ ಸಾಂಗ್ಗಳು ಕೂಡ ಎಲ್ಲರ ಹುಬ್ಬೇರಿಸೋ ರೇಂಜ್ ನಲ್ಲಿ ಹಿಟ್ ಆಗಿದ್ವು. ಇದೀಗ ಟ್ರೇಲರ್ ಕೂಡ ಅದೇ ಹಾದಿಯಲ್ಲಿ ಮುನ್ನುಗ್ತಾ ಇದೆ. ಅದು ಎಷ್ಟರ ಮಟ್ಟಿಗೆ ಅಂದ್ರೆ ಸ್ವತಃ ಯೂಟ್ಯೂಬ್ ಕೂಡ ಯಜಮಾನನ ವೇಗಕ್ಕೆ ಬೆರಗಾಗಿದೆ. ಯೂಟ್ಯೂಬ್ ಇಂಡಿಯಾ ಅಫಿಷಿಯಲ್ ಟ್ವಿಟರ್ ಪೇಜ್ ನಲ್ಲಿ ಯಜಮಾನ ಟ್ರೇಲರ್ನ ತಾಕತ್ತು ಏನು ಅನ್ನೋದನ್ನ ವರ್ಣಿಸಲಾಗಿದೆ. ಈ ಅತಿಥಿ ಗ್ರ್ಯಾಂಡ್ ಎಂಟ್ರಿ ಕೊಟ್ಟಿದ್ದಾನೆ. ಈ ಟ್ರೇಲರ್ ನೋಡಿದಾಗ ಈ ವಿಚಾರ ನಿಮಗೂ ಮನವರಿಕೆಯಾಗತ್ತೆ ಅಂತ ಟ್ವಿಟರ್ ನಲ್ಲಿ ಬಣ್ಣಿಸಲಾಗಿದೆ. ಇನ್ನು ಯೂಟ್ಯೂಬ್ ಕಡೆಯಿಂದ ಬಂದಂತಹ ಈ ಮೆಸೇಜ್ ಅನ್ನ ನೋಡಿದಂತಹ DBOSS ಹುಡುಗರು ಫುಲ್ ದಿಲ್ ಖುಷ್ ಆಗಿ ಲೈಕ್ ಮಾಡಿ, ಶೇರ್ ಮಾಡಿ, ಸಿಕ್ಕಾಪಟ್ಟೆ ಕಮೆಂಟ್ ಮಾಡ್ತಿದ್ದಾರೆ. ಇನ್ನು ಈ ದಾಖಲೆಗಳಿಗೆ ಫುಲ್ ದಿಲ್ ಖುಷ್ ಆದ ಅಭಿಮಾನಿಗಳು ಒಂದ್ ಕಡೆ ಸೋಷಿಯಲ್ ಮೀಡಿಯಾದಲ್ಲಿ ತಮ್ಮ ಸಂತಸವನ್ನ ಹಂಚ್ಕೊಳ್ತಾ ಇದ್ರೆ, ಮತ್ತೊಂದು ಕಡೆ ಯಜಮಾನ ಚಿತ್ರತಂಡ ಯಜಮಾನನ 10 ಮಿಲಿಯನ್ಸ್ ವ್ಯೂಸ್ ಇರೋ ಪೇಸ್ಟ್ರಿ ಕೇಕ್ ಅನ್ನ ಮಾಡಿ ತಮ್ಮ ಸಂತಸವನ್ನ ಹಂಚಿಕೊಳ್ತಾ ಇರೋ ಕ್ಷಣ ಹೀಗಿದೆ. ಅಂದ್ಹಾಗೆ ಯಜಮಾನ ಚಿತ್ರದ ಟ್ರೇಲರ್ನ ಈ ಕ್ಷಣದ ವ್ಯೂಸ್ ಅಪ್ಡೇಟ್ಸ್ ಹೀಗಿದೆ. ಆಲ್ಮೋಸ್ಟ್ 12 ಮಿಲಿಯನ್ ಹತ್ರ ಬರ್ತಾ ಇದೆ. ಸೊ 2.5 ಲಕ್ಷ ಅಷ್ಟು ಲೈಕು, ಇನ್ನು 32,000ದಷ್ಟು comments. So real time views ಎಷ್ಟಾಗ್ತಿದೆ ಅಂತ ಗೊತ್ತಿಲ್ಲ, ಬಟ್ ನನ್ನ ಕಣ್ಣಿಗೆ ಇನ್ನೇನೋ ಕೆಲವೇ ಕ್ಷಣಗಳಲ್ಲಿ 12 ಮಿಲಿಯನ್ ವ್ಯೂಸ್ ಆಗುತ್ತೆ. ಇನ್ನು ನಾನು ಈ ವಿಡಿಯೋನ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋ ಅಷ್ಟರಲ್ಲಿ ವ್ಯೂಸ್ ಇನ್ನೂ ಜಾಸ್ತಿ ಆಗಿದ್ರೆ ಮ್ಯಾಮ್ ಯಾಕೆ ಕಡಿಮೆ ಹೇಳಿದ್ದೀರಾ ಅಂತ ನೀವು ಕೇಳೋ ಹಾಗಿಲ್ಲ. ವ್ಯೂಸ್ಗಳು ಕ್ಷಣ ಕ್ಷಣಕ್ಕೂ ಚೇಂಜ್ ಆಗ್ತಾ ಇರುತ್ತೆ. ಸೊ ನಾವು ಮಾಡಿ ಅಪ್ಲೋಡ್ ಮಾಡೋ ಅಷ್ಟರಲ್ಲಿ ಮತ್ತಷ್ಟು ವ್ಯೂಸ್ ಆಗಿರುತ್ತೆ. ಇನ್ನು ಇದ್ರ ತ್ರಿಬಲ್ ಅಷ್ಟಾಗ್ಲಿ ಅಂತ ನಾನು ಕೂಡ ಹಾರೈಸ್ತೀನಿ. ಅಂದ್ಹಾಗೆ ಯಜಮಾನ ಈಗಾಗಲೇ ಸಾಕಷ್ಟು ನಿರೀಕ್ಷೆಯನ್ನ ಮೂಡಿಸಿದೆ.
ಮಾರ್ಚ್ 1ರಂದು ತೆರೆಯ ಮೇಲೆ ಯಜಮಾನ ಆಡಳಿತ ನಡೆಸೋದಕ್ಕೆ ಬರ್ತಾ ಇದ್ದಾರೆ. ಓಕೆ ಫ್ರೆಂಡ್ಸ್, ಅಂದ್ಹಾಗೆ ಈ ಸಕ್ಸಸ್ ಕುರಿತು ನಿಮ್ಗೆಷ್ಟು ಖುಷಿ ಆಗ್ತಾ ಇದೆ ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಬಾಕ್ಸ್ ಅಲ್ಲಿ DBOSS ಅಂತ ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಿಳಿಸಿ. ಪಕ್ಕ DBOSS fans ಹಾಕಿದ್ರೆ ಮಿಸ್ ಮಾಡದೆ ವಿಡಿಯೋಗೊಂದು ಲೈಕ್ ಕೊಟ್ಟು ಈಗಲೇ ಸುದ್ದಿನ ಎಲ್ಲಾ ಸ್ನೇಹಿತರಿಗೂ ಶೇರ್ ಮಾಡಿ. Thank you.